ಸುರಪುರ ತಾಲೂಕಿನ ದೇವಪುರ ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳ ಅಡಿಗಲ್ಲು ಸಮಾರಂಭ. ದಿವಂಗತ ರಾಜ ವೆಂಕಟಪ್ಪ ನಾಯಕ ಅವರ ಚೌಕ್ ಉದ್ಘಾಟನೆ, ಸಮುದಾಯ ಭವನ ಉದ್ಘಾಟನೆ ಹಾಗೂ ವಿವಿಧ ಕಾಮಗಾರಿಗಳ ಅಡಿಗಲ್ಲು ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಈ ಅಡಿಗಲ್ಲು ಸಮಾರಂಭಕ್ಕೆ ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ರಾಜ ವೇಣುಗೋಪಾಲ್ ನಾಯಕ ಅವರು ಆಗಮಿಸಿ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ರಾಜ ವೇಣುಗೋಪಾಲ್ ನಾಯಕ್ ಅವರನ್ನ ದೇವಪುರ ಗ್ರಾಮಕ್ಕೆ ಸಮಸ್ತ ಗ್ರಾಮಸ್ಥರು ಸನ್ಮಾನಿಸಿ ಅದ್ದೂರಿಯಾಗಿ ಬರಮಾಡಿಕೊಂಡರು. ಈ ಅಡಿಗಲ್ಲು ಸಮಾರಂಭವನ್ನ ಉದ್ಘಾಟಿಸಿದ ಸನ್ಮಾನ್ಯ ಶ್ರೀ ರಾಜ ವೇಣುಗೋಪಾಲ್ ನಾಯಕ್ ಅವರಿಗೆ ಗ್ರಾಮಸ್ಥರಿಂದ, ಪಂಚಾಯಿತಿ ಸಿಬ್ಬಂದಿ ವರ್ಗದವರಿಂದ, ಗುರು ಹಿರಿಯರಿಂದ, ಮುಖಂಡರುಗಳಿಂದ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ದೇವಪುರ ಗ್ರಾಮದ ಪ್ರಮುಖ ದೇವಾಲಯಗಳಿಗೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ದರ್ಶನ ಪಡೆದರು. ನಮ್ಮ ತಂದೆಯವರು ತನ್ನ ಕಾರ್ಯಕರ್ತರಿಗೆ ಎಲ್ಲಾ ರೀತಿಯ ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡುತ್ತಾ ನಿಮ್ಮ ಅಪಾರವಾದ ಪ್ರೀತಿಯನ್ನ ಗಳಿಸಿದ್ದಾರೆ. ನಾನು ಕೂಡ ಅದೇ ರೀತಿಯ ಮಾರ್ಗವಾಗಿ ನಡೆಯುತ್ತಾ ಬಂದಿದ್ದೇನೆ. ನಾವಾಗಲಿ, ನಮ್ಮ ತಂದೆಯವರಾಗಲಿ, ನಮ್ಮ ಕಾಂಗ್ರೆಸ್ ಪಕ್ಷವಾಗಲಿ ಯಾವತ್ತೂ ನಮ್ಮ ಕಾರ್ಯಕರ್ತರಿಗೆ ಬೆನ್ನೆಲುಬಾಗಿ ನಿಂತಿದ್ದೇವೆ. ತಡರಾತ್ರಿ ಮನೆಗೆ ಬಂದರೂ ಸಹ ನಿಮ್ಮ ಸೇವೆಗೆ ನಾವು ಸಿದ್ಧರೆಂದು ತಿಳಿಸಿದರು. ನಮ್ಮ ಸರ್ಕಾರವು ನೀಡಿರುವ 5 ಗ್ಯಾರಂಟಿಗಳು ಪ್ರತಿಯೊಬ್ಬರು ಪಡೆದುಕೊಳ್ಳುತ್ತಿದ್ದಾರೆ. ನಮ್ಮ ಸರ್ಕಾರ ನುಡಿದಂತೆ ನಡೆಯುತ್ತದೆ. ನೀನು ಹೆಚ್ಚು ಅನೇಕ ಯೋಜನೆಗಳನ್ನ ಜಾರಿಗೆ ಬರಲಿವೆ ಎಂದು ತಿಳಿಸಿದರು.
ಯಾವ ರೀತಿ ಅದಂದ್ರೆ ನಮ್ಮ ತಂದೆ ರಾಜ ವೆಂಕಟಪ್ಪ ನಾಯಕ್ ಅವರ ಮನೆ ಇದ್ದಾಗ ಹಾಗೆ ಅನ್ನೋ ಒಂದು ಸಂದರ್ಭದಲ್ಲಿ ನಾನು ಹೇಳಲು ಇಷ್ಟಪಡ್ತೀನಿ. ಅದೇ ರೀತಿ ನನಗೂ ದೇವಪುರ ಅಂತ ಹೇಳಿದ್ರೆ ಬಹಳ ಆತ್ಮೀಯ ಊರಾಗಿದೆ. ತಾವೆಲ್ಲರೂ ಯಾವಾಗ್ಲೂ ನಮ್ಮ ಮನೆತನದವ್ರಿಗೆ ಯಾವಾಗ್ಲೂ ತಾವೆಲ್ಲರೂ ಪ್ರೀತಿ ವಿಶ್ವಾಸವನ್ನ ಕೊಡ್ತಾ ಬಂದಿರಿ. ಅದೇ ರೀತಿ ನನಗೂ ಸಹಿತ ಅದೇ ರೀತಿ ಪ್ರೀತಿ ವಿಶ್ವಾಸವನ್ನ ಕೊಟ್ಟಿರಿ. ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಾನು ಚುನಾವಣೆಯ ಪ್ರಚಾರ ಅಂಗವಾಗಿ ಈ ಒಂದು ದೇವಪುರ ಗ್ರಾಮಕ್ಕೆ ಬಂದಾಗ ಅಕ್ಕ ತಂಗಿಯರು ಮತ್ತು ತಾಯಂದ್ರು ನನಗೆ ಚುನಾವಣೆಗೆ ಹಣ ಇಟ್ಕೊಳ್ಳಿ ಅಣ್ಣ ಅಂತ ಹೇಳ್ಬಿಟ್ಟು ನನಗೆ ಅವತ್ತಿನ ದಿವಸ ದುಡ್ಡು ಕೊಟ್ಬಿಟ್ಟು ಬಹಳಷ್ಟು ಪ್ರೀತಿ ವಿಶ್ವಾಸ ತೋರಿಸಿದ್ರು. ಆ ಒಂದು ಟೈಮ್ ನನಗೆ ಇವತ್ತಿನ ದಿವಸ ಬೆಳಿಗ್ಗೆ ನಾನು ಬರ್ಬೇಕಾದ್ರೆ ಮತ್ತೆ ದೇವಪುರ ಗ್ರಾಮದಲ್ಲಿ ಅಕ್ಕ ತಂಗಿಯರು ನೋಡಿದಾಗ ನನಗೆ ನೆನಪಾಯ್ತು. ಈ ಪ್ರೀತಿ ವಿಶ್ವಾಸ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು, ತಾಯಂದಿರ ಪ್ರೀತಿ ವಿಶ್ವಾಸ ಯಾವಾಗ್ಲೂ ನನ್ನ ಮೇಲೆ ಹೀಗೆ ಇರ್ಲಿ. ನಿಮ್ಮ ಪ್ರೀತಿ ವಿಶ್ವಾಸ ಎಷ್ಟಿದೆ ಅದಕ್ಕಿಂತ ಹೆಚ್ಚಿನ ಪ್ರಯತ್ನ ಮಾಡಿ ನಾನು ದೇವಪುರ ಗ್ರಾಮವನ್ನ ಅಭಿವೃದ್ಧಿ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಪಕ್ಷ ಅಂತ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೀನಿ. ನಾವು ನಮ್ಮ ಪಕ್ಷದವರು ಯಾವಾಗ್ಲೂ ಬಡವರಿಗೋಸ್ಕರ ಶ್ರಮಿಸ್ತಾ ಬಂದೀವಿ, ಮುಂದೆನೂ ಸಹಿತ ನಾವು ಇದೇ ರೀತಿ ಶ್ರಮಿಸ್ತೀವಿ ಅನ್ನೋ ಒಂದು ಮಾತನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲು ಇಷ್ಟಪಡ್ತೀನಿ. ಅದರ ಜೊತೆಗೆ ಖುಷಿಯ ಸಂಗತಿ ಸಂದರ್ಭ ಏನಂತ ಹೇಳಿದ್ರೆ, ಮೊನ್ನೆ ತಾನೇ 2 ದಿವಸ ಮೊದಲು ಸಲಹೆ ಸಮಿತಿ ಮೀಟಿಂಗ್ ಆಯ್ತು. ಮೀಟಿಂಗ್ ಅಲ್ಲಿ ಡಿಸೆಂಬರ್ 2ರಿಂದ ಏಪ್ರಿಲ್ 3ರವರೆಗೆ ನೀರು ಬಿಡ್ತದೆ ಅಂತ ಹೇಳೋ ಒಂದು ಘೋಷಣೆ ಆಯಿತು. ಅದು ರೈತರಿಗೋಸ್ಕರ ಬಹಳಷ್ಟು ಸಂತೋಷ ತಂದದ. ನನಗೆ ಆ ಒಂದು ಘೋಷಣೆ ಅದೊಂದು ಮೀಟಿಂಗ್ ಅಲ್ಲಿ ಡಿಕ್ಲೇರ್ ಆಗ್ಬೇಕಾದ್ರೆ ಅಂದ್ರೆ 14 ದಿವಸ ನೀರ್ ಚಾಲು ಇರ್ತದ, 10 ದಿವಸ ಬಂದಿರ್ತದ. ನನಗೆ ಅದು ಘೋಷಣೆ ಆಗ್ಬೇಕಾದ್ರೆ ಆಮೇಲೆ ಈ ಒಂದು ಸ್ಟೇಜ್ ಅಲ್ಲಿ ಇರ್ಬೇಕಾದ್ರೆ ಏನೇನ್ ಬರ್ತದೆ ಅಂದ್ರೆ ನಮ್ ತಂದೆಯವರು ತಮ್ಗೆಲ್ರಿಗೂ ಗೊತ್ತು, ನಾನ್ ಇರೋ ತನಕ ಏನ್ ಹೆದರ್ಕೋಬೇಡ್ರಿ ರೈತರು, ನಾನ್ ಇರ್ತೀನಿ, ನಾನ್ ನೀರ್ ಬಿಡಿಸ್ತೀನಿ ಅನ್ನೋದು ಮಾತನ್ನ ಹೇಳ್ತಾ ಇರೋದು ಯಾವಾಗ್ಲೂ ನೆನ್ಪಿರ್ತದೆ. ಅದೇ ರೀತಿ ನಮ್ಮ ತಂದೆಯವರು ಯಾವ ರೀತಿ ರೈತರಿಗೋಸ್ಕರ ದುಡಿತಾ ಇದ್ರು, ಅದೇ ರೀತಿ ನಾನು ಸಹಿತ ರೈತರಿಗೋಸ್ಕರ ಬೆನ್ನೆಲುಬಾಗಿ ನಿಂತ್ಕೊಂಡು ಅವರ ಬೆಳೆಗೋಸ್ಕರ ಯಾವತ್ತೂ ಶ್ರಮಿಸ್ತೀನಿ. ಈ ಒಂದು ನೀರಾವರಿ ಸಲಹೆ ಸಮಿತಿ ಮೀಟಿಂಗ್ ಆಗಿರ್ಬೋದು, ಯಾವುದೇ ರೈತರ ಕುಂದು ಕೊರತೆ ಇದ್ದಾಗ ನನ್ನ ಮನೆಯ ಬಾಗಿಲು, ನಮ್ಮ ಆಫೀಸ್ ಬಾಗಿಲು ಯಾವಾಗ್ಲೂ ರಾತ್ರಿ 12 ಗಂಟೆಗೆ ಬಂದ್ರು ಸಹಿತ ತಮಗೋಸ್ಕರ ಯಾವಾಗ್ಲೂ ಇರ್ತೀನಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇವತ್ತಿನ ದಿವಸ ಹಲವಾರು ಯೋಜನೆಗಳು ಗುದ್ಲಿ ಪೂಜೆ ಏನು ಆಗ್ಯದ, ಬಹಳಷ್ಟು ಸಂತೋಷ ಆಗ್ತದ. ದೇವಪುರ ಗ್ರಾಮ ಅಭಿವೃದ್ಧಿ ಆಗ್ತದ, ಇನ್ನೂ ಹೆಚ್ಚಿನ ಶ್ರಮ ಪಡ್ಬೇಕನ್ನೋ ಒಂದು ಆಸೆ ಬರ್ತದೆ. ಯಾಕಂತ ಹೇಳಿದ್ರೆ ತಾವೆಲ್ಲರೂ ಈ ರೀತಿ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮನ ನಡೆಸಕತ್ತೀರಿ. ನನ್ನ ಮೇಲೆ ಪ್ರೀತಿ, ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನಮ್ಮ ಪಕ್ಷ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು, ನಮ್ಮ ಮಾನ್ಯ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಮುಂದಾಳತ್ವದಲ್ಲಿ ಏನು ಪಂಚ ಗ್ಯಾರಂಟಿ ಏನ್ ಜಾರಿಗೆ ತಗೊಂಡ್ಬಂದ್ರು, ಅದು ಬಹಳಷ್ಟು ಬಡವರಿಗೋಸ್ಕರ ಸಹಾಯ ಆಗದೆ ಅನ್ನುವಂತ ಮಾತನ್ನೇ ಈ ಸಂದರ್ಭದಲ್ಲಿ ನಾನು ಹೇಳಲು ಇಷ್ಟಪಡ್ತೀನಿ. ಹಾಗೆ ಇಲ್ರಿ ಎಲ್ಲರೂ ಮನೇಲಿ ಅಕ್ಕ ತಂಗಿಯರು ತಮಗೋಸ್ಕರ ಊಟ ಹಾಕ್ಬೇಕಾದ್ರೆ ಆ ಒಂದು ಗ್ಯಾರಂಟಿನ ಹಣವನ್ನು ಉಪಯೋಗಿಸ್ತಾರ. ಆಮೇಲೆ ತಮ್ಮೆಲ್ಲರಿಗೂ.